ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಬರ್ತ್ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡೋದು ಹೇಗೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್ ಆಗಿ. ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಅಮೌಂಟ್ ಎಷ್ಟು ಪೇ ಮಾಡಬೇಕಾಗತ್ತೆ, ಪ್ರತಿಯೊಂದು ಕೂಡ ನಿಮಗೆ ಇಲ್ಲಿ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬರೀ ಕರ್ನಾಟಕ ಸ್ಟೇಟ್ ಒಂದೇ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಯಾವ ಸ್ಟೇಟ್ದು ಬೇಕಾದರೂ ಕೂಡ ನೀವು ಇಲ್ಲಿ ಅಪ್ಲೈನ ಮಾಡ್ಕೋಬೋದಾಗುತ್ತೆ. ಎಲ್ಲೂ ಹೋಗೋ ಅವಶ್ಯಕತೆ ಇರೋದಿಲ್ಲ. ನೀವೇ ನಿಮ್ಮ ಸ್ವಂತ ಮೊಬೈಲ್ ಇಲ್ಲಾಂದರೆ ಲ್ಯಾಪ್ಟಾಪ್ ಇಲ್ಲ ಯಾವುದಾದ್ರು ಸಿಸ್ಟಮ್ ಇದ್ದರೆ ಅದರಲ್ಲೇ ಅಪ್ಲೈನ ಮಾಡ್ಕೋಬೋದು. ನಾನು ಯಾವುದೇ ರೀತಿ ತೋರಿಸ್ತೀನಲ್ಲ ಸೇಮ್ ಅದೇ ರೀತಿ ನೀವು ಪ್ರೋಸೆಸ್ ಮಾಡೋದೇ ಆಗುತ್ತೆ. ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಅಲ್ವಾ. ನೋಡ್ತಾ ಇರ್ಬೋದು, ನೀವು ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡಿ ಸೇವಾ ಸಿಂಧು ಅಂತ ಅಂದ್ಬಿಟ್ಟು ಹಾಕಿದ್ರೆ ಸೇವಾ ಸಿಂಧು ವೆಬ್ಸೈಟು ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕ್ನ ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟಲ್ಲಿ ನಾನು ತುಂಬಾ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. PVC apply ಮಾಡೋದಾಗಿರ್ಬೋದು, BMTC bus pass apply ಮಾಡ್ಬೋದು, ಯಾವ ರೀತಿ ರಿಜಿಸ್ಟರ್ ಆಗಬೇಕು, ಯಾವ ರೀತಿ ಲಾಗಿನ್ ಆಗಬೇಕು ಅನ್ನೋದನ್ನ ನಿಮ್ಗೆ ಆಲ್ರೆಡಿ ತುಂಬ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ನೋಡಿಲ್ಲ ಅಂತಂದರೆ ಯಾವ ರೀತಿ ರಿಜಿಸ್ಟ್ರ್ ಮಾಡೋದು ಹೇಗೆ ಅನ್ನೋದನ್ನ ನಾನು ಈ ವಿಡಿಯೋ ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಇವಾಗ ಬನ್ನಿ ಲಾಗಿನ್ ಆಗೋಣ. ಯಾವ ರೀತಿ ಅಂತಂದರೆ ಯಾವುದು ಮೊಬೈಲ್ ನಂಬರ್ ನೀವು ರಿಜಿಸ್ಟರ್ ಆಗಿರ್ತೀರಲ್ಲ, ಮೊಬೈಲ್ ನಂಬರ್ ಕೊಟ್ಟು ರಿಜಿಸ್ಟರ್ ಆಗಿದೆ, ಅದೇ ಮೊಬೈಲ್ ನಂಬರ್ನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಮೊಬೈಲ್ ನಂಬರ್ನ ಹಾಕ್ಕೊಂಡು ನಿಮ್ಮ ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡಿರ್ತೀರಲ್ಲ ಆ ಪಾಸ್ವರ್ಡ್ ಗೊತ್ತಿದೆ ಪಾಸ್ವರ್ಡ್ನ ಹಾಕ್ಕೊಳ್ಳಿ. ಗೊತ್ತಿಲ್ಲ ಅಂದಾಗ ನೀವಿಲ್ಲಿ ಗೆಟ್ OTP ಅಂತ ಇದೆಯಲ್ಲ, ಗೆಟ್ OTP ಮೇಲೆ ಕ್ಲಿಕ್ನ ಮಾಡಿದ್ರೆ ಒಂದು OTP ಹೋಗುತ್ತೆ. ಆ ಮೊಬೈಲ್ ನಂಬರ್ ಏನು ಎಂಟ್ರಿ ಮಾಡುತ್ತೆ ಆ ನಂಬರ್ಗೆ 6 ನಂಬರ್ಸ್ ಆದಂಥ OTP ಆಗುತ್ತೆ. ಆ OTPನ ಎಂಟರ್ನ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣ್ತಿದೆಯಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ನಿಮ್ಮ ಪೇಜ್ಗೆ ಲಾಗಿನ್ ಆಗುತ್ತೆ, ನಿಮ್ಮ ಅಕೌಂಟು ಲಾಗಿನ್ ಆಗುತ್ತೆ, ನಿಮ್ಮ ಫೋನ್ ನಂಬರ್ ಏನು ಕೊಟ್ಟಿದೆ ಲಾಗಿನ್ ಆಗಿದೆ, ನಿಮ್ಮ ಹೆಸರು ಕೂಡ ಮೇಲೆ ತೋರಿಸುತ್ತೆ. ಇವೆಲ್ಲ ನೋಡ್ತಾ ಇರ್ಬೋದು, welcome to service plus ಅಂದ್ಬಿಟ್ಟು ಓಪನ್ ಆಗಿದೆ. ತುಂಬ ಸರ್ವಿಸಸ್ ಇದೆ. ಇಲ್ಲಿ ನೋಡ್ಬೋದು ಮೆನು ಇದೆಯಲ್ಲ, ಮೆನು ಕೆಳಗಡೆ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಕಾಣ್ತದೆ. ಮ್ಯಾನೇಜ್ ಪ್ರೊಫೈಲು ಕೆಳಗಡೆ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಕೆಳಗಡೆ ನೋಡ್ಬೋದು ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸಹ ವೀವ್ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ಈ ಸೈಡಲ್ಲಿ ನೀವು ನೋಡ್ಬೋದು ತುಂಬಾ ಸರ್ವಿಸಸ್ ಓಪನ್ ಆಗುತ್ತೆ. ಇಲ್ಲಿ ಏನಿಲ್ಲ ಅಂದ್ರೂ 99 ಪೇಜಸ್ವರೆಗೂ ಒಂದು ಪೇಜಲ್ಲಿ 10-10 ಸರ್ವಿಸ್ ಥರ ಇದೆ. ತುಂಬ ಸರ್ವಿಸಸ್ ಇದೆ, ನೀವು ಹುಡುಕ್ತಾ ಕೂತ್ಕೊಳಕ್ಕಾಗಲ್ಲ. ಇಲ್ಲಿ ಮೇಲ್ಗಡೆ ಸರ್ಚ್ ಅಂತ ನೋಡ್ತಾ ಇದ್ದಲ್ಲ, ಸರ್ಚ್ ಅನ್ನೋ ಆಪ್ಷನು, ಸರ್ಚಲ್ಲಿ ಹೋಗಿ ನೀವೇನು ಅಪ್ಲೈ ಮಾಡಬೇಕು ಅನ್ನೋದನ್ನ ನೀವಿಲ್ಲಿ ಟೈಪ್ನ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು, ನಾನಿಲ್ಲಿ ಸರ್ಚ್ಗೆ ಹೋಗ್ಬಿಟ್ಟು ಜಸ್ಟ್ ನಾನು ಬರ್ತ್ ಅಂತ ಹಾಕ್ಕೊತಾ ಇದ್ದೀನಿ. ಬರ್ತ್ ಸರ್ಟಿಫಿಕೇಟ್ಗಳ ಬರ್ತ್ ಅಂತ ಹಾಕ್ಕೊಂಡಿದ ತಕ್ಷಣ ಅದಕ್ಕೆ ರಿಲೇಟ್ ಆಗಿರೋಂಥ ಸರ್ವಿಸ್ಗಳು ಇಲ್ಲಿ ಓಪನ್ ಆಗಿದೆ. Application for birth certificate, application for birth registration ಅಂತ ಅಂದ್ಬಿಟ್ಟು ನಾನು ಇಲ್ಲಿ ರಿಜಿಸ್ಟ್ರೇಷನ್ನ ತೋರಿಸ್ತಾ ಇಲ್ಲ, ಜಸ್ಟ್ ಬರ್ತ್ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಫಸ್ಟ್ ಒಂದು ನೋಡ್ತಾ ಇಲ್ಲ, ಅಪ್ಲೈ ಫಾರ್ ಬರ್ತ್ ಸರ್ಟಿಫಿಕೇಟ್ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಒಂದು ಮೇಲೆ ನಾನು ಆಯ್ಕೆ ಮಾಡ್ಕೊತಾ ಇದ್ದೀನಿ. ರಿಜಿಸ್ಟ್ರೇಷನ್ ಮಾಡೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಒನ್ ಇದೆಯಲ್ಲ ಬರ್ತ್ ಸರ್ಟಿಫಿಕೇಟ್, ಇದ್ರ ಮೇಲೆ ಕ್ಲಿಕ್ನ ಮಾಡಿದೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ ನೋಡ್ಬೋದು. ಜನನ ಪ್ರಮಾಣ ಪತ್ರ ಅಪ್ಲಿಕೇಶನ್ ಫಾರ್ ಬರ್ತ್ ಸರ್ಟಿಫಿಕೇಟ್ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇಲ್ಲಿ ನೋಟಲ್ಲಿ ಕೆಳಗಡೆ ಬಂದರೆ ನೋಟಲ್ಲಿ ನೋಡ್ಬೋದು, only digitally signed birth certificate can be provided through this service ಅಂತ ಅಂದ್ಬಿಟ್ಟು ಡಿಜಿಟಲಿ ಸಿಗ್ನೇಚರ್ ಆಗಿರೋಂಥ ಸರ್ಟಿಫಿಕೇಟ್ ನಿಮಗೆ ಬರುತ್ತೆ ಅಂತ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಕೆಳಗಡೆ ಬಂದರೆ ನಿಮ್ಮ ಹತ್ರ ರಿಜಿಸ್ಟ್ರೇಷನ್ ನಂಬರ್ ಇದೆಯಾ ಅಂತ ಕೇಳ್ತಾ ಇದೆ. ಇದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂತಂದಾಗ ರಿಜಿಸ್ಟ್ರೇಷನ್ ಎಸ್ ಅಂತ ಕೊಟ್ಟರೆ ರಿಜಿಸ್ಟ್ರೇಷನ್ ನಂಬರ್, ಇಲ್ಲ ಅಂತ ಅಂದರೆ ನೋಡ್ಬೋದು birth certificate name, father name, mother name ಎಲ್ಲ ಹಾಕಿ ಸರ್ಚ್ ಕೊಡಬೇಕಾಗುತ್ತೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ರಿಜಿಸ್ಟ್ರೇಷನ್ ನಂಬರ್ ಇದೆ ನನ್ನ ಹತ್ರ, ಅದಕ್ಕೋಸ್ಕರ ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಎಸ್ ಅಂತ ಕೊಟ್ಟು ರಿಜಿಸ್ಟ್ರೇಷನ್ ನಂಬರ್ನ ಹಾಕೋಬೇಕಾಗತ್ತೆ. ರಿಜಿಸ್ಟ್ರೇಷನ್ ನಂಬರ್ ನಿಮ್ಮ ಹತ್ರ ನಿಮ್ಮ ಬರ್ತ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಗೌರ್ಮೆಂಟಿಂದ ಕೊಟ್ಟಿರ್ತಾರೆ, ಅದು ಬೈ ಮಿಸ್ ಆಗಿರುತ್ತೆ, ಇಲ್ಲಾಂದರೆ ನಿಮ್ಮ ಹತ್ರ ಜೆರಾಕ್ಸ್ ಕಾಪಿ ಇರುತ್ತೆ, ಅದು ಡೌನ್ಲೋಡ್ ಒರಿಜಿನಲ್ ಕಾಪಿ ಬೇಕಾಗಿರುತ್ತೆ. ಅದನ್ನು ಯಾವ ರೀತಿ ತಗೊಳೋದು ಅನ್ನೋದು ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ಇವಾಗ ಇಲ್ಲಿ ನಾನು ರಿಜಿಸ್ಟ್ರೇಷನ್ ನಂಬರ್ನ ಎಂಟರ್ನ ಮಾಡ್ಕೊತಾ ಇದ್ದೀನಿ. ಎಂಟರ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಸರ್ಚ್ ಅನ್ನೋ ಆಪ್ಷನ್ ನೋಡ್ತಾ ಇರಲ್ಲ, ಟೈಪ್ನ ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸರ್ಚ್ ಬಟನ್ನ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ಬೋದು ಕೆಳಗಡೆ ರಿಲೇಟೆಡ್ ಆಗಿರೋಂಥ ಅದು ಬರ್ತ್ ಸರ್ಟಿಫಿಕೇಟ್ಗೆ ರಿಲೇಟೆಡ್ ಆಗಿರೋಂಥ ಇಲ್ಲಿ ಇನ್ಫಾರ್ಮೇಷನ್ ಓಪನ್ ಆಗಿದೆ ನೋಡ್ಬೋದು. ರಿಜಿಸ್ಟ್ರೇಷನ್ ನಂಬರು, ಅವ್ರ ಮಗು ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತು ಮತ್ತು ಸೆಕ್ಸ್ ಯಾವುದು, ಫೀಮೇಲ ಮೇಲ, ಫಾದರ್ ನೇಮು, ಮದರ್ ನೇಮು. ಅದಾದಮೇಲೆ ಇಲ್ಲಿ ಚೆಕ್ ಬಾಕ್ಸ್ ಇದೆಯಲ್ಲ, ಚೆಕ್ ಬಾಕ್ಸ್ ಮೇಲೆ ಎಸ್ ಅಂತ ಕೊಡಬೇಕಾಗತ್ತೆ, ಕ್ಲಿಕ್ ಮಾಡಬೇಕಾಗತ್ತೆ. ನಂಬರ್ ಆಫ್ ಕಾಪೀಸ್ ಕೇಳ್ತದೆ, ಪ್ರಿಂಟೌಟು ಒಂದೇ ಸಾಕು ಅಂತ ಹಾಕ್ಬಿಟ್ಟು ತೋರಿಸ್ಕೊಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇದೆ ಕೆಳಗಡೆ ಇಲ್ಲಿ ಕ್ಯಾಪ್ಚರ್ ಕೋಡ್ನ ಕೇಳ್ತಾ ಇದೆ. ಕ್ಯಾಪ್ಚರ್ ಕೋಡ್ ಯಾವ ರೀತಿ ಇದೋ ಅದೇ ರೀತಿನ ನೀವಿಲ್ಲಿ ಟೈಪ್ನ ಮಾಡ್ಕೋಬೇಕಾಗತ್ತೆ. ಇದು ಆಲ್ ಓವರ್ ಇಂಡಿಯಾಗೆ ಒಂದೇ ವೆಬ್ಸೈಟ್ ಆಗಿದೆ. ಸೇಮ್ ಇದೇ ರೀತಿ ಯಾವುದೇ ಸ್ಟೇಟದ್ದು ಕೂಡ ನೀವು ಹಾಕ್ಕೊಬೋದಾಗಿರುತ್ತೆ. ನೋಡ್ತಾ ಇರ್ಬೋದು ಸಬ್ಮಿಟ್ ಅಂತ ಕೊಟ್ಟೆ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಪೇಮೆಂಟ್ಗೆ ಹೋಗ್ತಾ ಇದೆ ಡೈರೆಕ್ಟಾಗಿ. ಯಾವುದೇ ಡಾಕ್ಯುಮೆಂಟ್ ಇದಕ್ಕೇನು ಬೇಕಾಗೋದಿಲ್ಲ, ಯಾವುದೂ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಪೇಮೆಂಟು. ಇಲ್ಲಿ Paytm ಅಂತಿದೆಯಲ್ಲ, Paytmನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಡೆಸ್ಕ್ ಅಂದರೆ ನೀವು ಇಂಟರ್ನೆಟ್ ಬ್ಯಾಂಕಿಂಗ್ ಅಂದರೆ ನೆಟ್ ಬ್ಯಾಂಕಿಂಗ್ ಮೇಲೆ ಹೋಗುತ್ತೆ. ನೀವು Paytm select ಮಾಡ್ಕೊಂಡು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ಯಾನರ್ ಓಪನ್ ಆಗುತ್ತೆ. ನೀವು ಫೋನ್ಪೇ ಇಲ್ಲಾಂದರೆ ಗೂಗಲ್ ಪೇಯಿಂದ ನೀವು ಪೇಮೆಂಟ್ನ ಮಾಡೋ ಅವಶ್ಯಕತೆ ಮಾಡ್ಬೋದಾಗಿರುತ್ತೆ. ಇಲ್ಲ ಅಂತಂದರೆ ನೀವು ಡೆಸ್ಕ್ ಪೇಮೆಂಟ್ ಅಂತ ಹೋದಾಗ ನಿಮಗೆ ಇಂಟರ್ನೆಟ್ ಬ್ಯಾಂಕಿಂಗ್ ಕೇಳುತ್ತೆ, ಅದು ಬದಲು ಇದೇ ಈಸಿ ಆಗುತ್ತೆ. ಆರಾಮಾಗಿ ನೀವು ಈ ಥರ ಪೇಮೆಂಟ್ನ ಮಾಡ್ಬೋದಾಗಿದೆ. ಇದಕ್ಕೆ 50 ರುಪೀಸ್ ಪೇಮೆಂಟ್ ಆಗುತ್ತೆ, 50 ರುಪೀಸ್ಗಿಂತ ಜಾಸ್ತಿ ಆಗೋಲ್ಲ. 50 ರುಪೀಸ್ ಕೊಟ್ಟರೆ ಆರಾಮಾಗಿ ನಿಮಗೆ ಇದಕ್ಕೆ ಏನೇ ಡಾಕ್ಯುಮೆಂಟ್ ಏನಿಲ್ಲ, ನೀವು ಕಳೆದೋಗಿರೋಂಥ ಸರ್ಟಿಫಿಕೇಟ್ ಏನಿರುತ್ತಲ್ಲ ಅದು ಈ ಥರ ನೋಡ್ತಾ ಇರ್ಬೋದು. ಈ ಥರ ಅಕ್ನಾಲೇಜ್ಮೆಂಟ್ ಜನ್ರೇಟ್ ಆಗುತ್ತೆ. ಪೇಮೆಂಟ್ ಸಕ್ಸಸ್ಫುಲ್ ಆದಮೇಲೆ ಈ ಥರ ಅಕ್ನಾಲೇಜ್ಮೆಂಟ್, ಸಕಲ ಅಕ್ನಾಲೇಜ್ಮೆಂಟ್ ಅಕ್ನಾಲೆಜ್ಮೆಂಟ್ ಸ್ವೀಕೃತಿ ಅಂದ್ಬಿಟ್ಟು ತೋರಿಸಲಾಗಿದೆ. ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಎಕ್ಸ್ಪೋರ್ಟ್ ಟು PDF ಅಂತಿದೆಯಲ್ಲ, ಡೌನ್ಲೋಡ್ ಆಗುತ್ತೆ. ನೋಡ್ತಾ ಇದ್ದಲ್ಲ, ಈ ಥರ ಡೌನ್ಲೋಡ್ ಆಗಿ ನೀವು ತೊಗೊಬೋದಾಗುತ್ತೆ. ಇದನ್ನು ಅಪ್ಲಿಕೇಶನ್ ಹಾಕಿದ್ದೀರಾ ಇವಾಗ ಗೌರ್ಮೆಂಟ್ ಸರ್ಕಾರಕ್ಕೆ ನೀವು ಫೀಸ್ನ ಕಟ್ಟಿ ಸರ್ಟಿಫಿಕೇಟ್ ಬೇಕು ಅಂತ ಹಾಕಿದ್ದೀರಾ. ಇದು ಜಸ್ಟ್ ಒಂದೇ ದಿನ, ಒಂದಿಲ್ಲ ಎರಡೇ ದಿನದಲ್ಲೇ ನೀವು ಸರ್ಟಿಫಿಕೇಟ್ನ ತೊಗೋಬೋದಾಗಿರುತ್ತೆ. ಇದು ಗೌರ್ಮೆಂಟ್ಗೆ ಹೋಗಿ ಅಲ್ಲಿಂದ ಅಪ್ರೂವಲ್ ಆಗಿ ಇದಾಗಬೇಕಲ್ವ, ನಿಮ್ಮ ಸರ್ಟಿಫಿಕೇಟ್ ಇದಾಗಿ ಬರಬೇಕಾ, ಅದಕ್ಕೆ ಒಂದಿಲ್ಲ ಎರಡು ದಿನದಲ್ಲೇ ನಿಮಗೆ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು, ಈ ಥರ ಸರ್ಟಿಫಿಕೇಟ್ ಇದೆ. ಇವಾಗ ಲಾಗೌಟ್ ಮಾಡ್ಕೊಂಡು ನೆಕ್ಸ್ಟ್ ಡೇನೇ ನಾನು ಒಂದು ದಿನ ಬಿಟ್ಟು ಆದಮೇಲೆ ನಾನು ನೆಕ್ಸ್ಟ್ ವಾಪಸ್ ನಾನು ಲಾಗಿನ್ ಆದೆ. ಸೇಮ್ ಮತ್ತೆ ವಾಪಸ್ ಲಾಗಿನ್ ಆಗಬೇಕಾಗತ್ತೆ. ನೀವು ವೆಬ್ಸೈಟ್ಗೆ ಹೋಗ್ಬಿಟ್ಟು ಲಾಗಿನ್ ಆಗಿ ಮತ್ತೆ ಡೌನ್ಲೋಡ್ನ ಮಾಡೋದು ಇವಾಗ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ನಾನು ಒಂದಿನ ಆಗಿದೆ ಅಪ್ಲೈ ಮಾಡಿ. ನೆಕ್ಸ್ಟ್ ಡೇ ನಾನು ಇಲ್ಲಿ ಚೆಕ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇಲ್ಲಿ ಇಮೇಲ್ ಏನು ಮೊಬೈಲ್ ನಂಬರ್ ಕೊಟ್ಟಿದ್ದು ರಿಜಿಸ್ಟರ್ ಆಗಿದ್ವು ಅದೇ ಮೊಬೈಲ್ ನಂಬರ್ನ ಹಾಕ್ಕೊಂಡು ಪಾಸ್ವರ್ಡ್ನ ಹಾಕ್ಕೊಂಡು ಲಾಗಿನ್ ಆಗ್ತಾಯಿದ್ದೀನಿ. ಇವಾಗ ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟರು ಲಾಗಿನ್ ಆಯ್ತು. ಇವಾಗ ಇಲ್ಲಿ ನೋಡ್ತಾ ಇದ್ದಲ್ಲ, welcome to service plus. ಇವಾಗ ಯಾವ ರೀತಿ ಅನ್ನೋದನ್ನ ಇವಾಗ ತಿಳಿಸ್ಕೊಡ್ತೀನಿ. ನೋಡ್ಬೋದು, ಇವಾಗ ಇಲ್ಲಿ ಮೆನು ಕೆಳಗಡೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ವ್ಯೂ ಸ್ಟೇಟಸ್ ಆಫ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಥರ್ಡ್ ಆಪ್ಷನ್ನು, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡೋದು ಒಂದಷ್ಟು ಆಪ್ಷನ್ ಓಪನ್ ಆಗುತ್ತೆ. ಇದರಲ್ಲಿ ಫಸ್ಟ್ ಒನ್ ನೋಡ್ತಾರೆ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ನೋಡ್ತಾರೆ, ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ರೈಟ್ ಸೈಡಲ್ಲಿ ಈ ಥರ ಓಪನ್ ಆಗುತ್ತೆ. ವ್ಯೂ ಸ್ಟೇಟಸ್ ಅಪ್ಲಿಕೇಶನಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಅಂದ್ಬಿಟ್ಟು ಓಪನ್ ಆಗಿದೆ. ಇಲ್ಲಿ ಡೇಟ್ ಏನು ಚೇಂಜಸ್ ಏನು ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಗೆಟ್ ಡೇಟಾ ಅಂತ ಇದ್ದಿಲ್ಲ, ಜಸ್ಟ್ ಗೆಟ್ ಡೇಟಾ ಅಂತ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ಕೆಳಗಡೆ ನೀವೇನೆಲ್ಲ ಸರ್ವಿಸಸ್ ಅಪ್ಲೈ ಮಾಡಿದ್ರೆ ಆ 3 ತಿಂಗಳಲ್ಲಿ ಡೀಟೇಲ್ಸ್ ಎಲ್ಲ ಇಲ್ಲಿ ಕೆಳಗಡೆ ಓಪನ್ ಆಗುತ್ತೆ. ನೋಡ್ಬೋದು, ಸರ್ವಿಸ್ ನೇಮ್ಸ್ ಆಗಿರ್ಬೋದು, ರೆಫರೆನ್ಸ್ ನಂಬರು, ಸಬ್ಮಿಟೆಡ್ ಡೇಟು ಮತ್ತು ಯಾವಾಗ ಅದು ಇದಾಗಿದ್ದು ಅಂತ ತೋರಿಸ್ತಾ ಇದೆ. ಇಲ್ಲಿ ನಾನು ಅಪ್ಲೈ ಮಾಡಿ ಇಲ್ಲಿ ನೋಡ್ತಾ ಇರೋದು ಬರ್ತ್ ಸರ್ಟಿಫಿಕೇಟು, ಇಲ್ಲಿ ರೆಫರೆನ್ಸ್ ನಂಬರ್ ಇದೆ, ಡೇಟು ಕೂಡ ತೋರಿಸ್ತಾ ಇದೆ. ಇಲ್ಲಿ ಡಿಲಿವರ್ಡ್ ಅಂತ ಇದಿಲ್ಲ, ಡಿಲಿವರ್ಡ್ ಅಂತ ಆಗಿದೆ, ನೀವು ತೊಗೊಬೋದು ಅಂದ್ಬಿಟ್ಟು ಡಿಲಿವರ್ಡ್ ಅನ್ನೋದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇದ್ದರೆ ಈ ಥರ ಓಪನ್ ಆಗುತ್ತೆ. ನಿಮ್ಮ ಡೀಟೇಲ್ಸ್ ಎಲ್ಲ ಇದು ಓಪನ್ ಆದಾಗ ಕೆಳಗಡೆ ಬಂದ ಲಾಸ್ಟಲ್ಲಿ ಔಟ್ಪುಟ್ ಸರ್ಟಿಫಿಕೇಟ್ ಅಂತ ಇದಿಲ್ಲ, ಲಾಸ್ಟಲ್ಲಿ ಔಟ್ಪುಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಮತ್ತೊಂದು ಟ್ಯಾಬ್ ಓಪನ್ ಆಗುತ್ತೆ, ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫೀಡ್ಬ್ಯಾಕ್ನ ಅಪ್ಡೇಟ್ ಕೇಳ್ತಾ ಇರುತ್ತೆ, ಇಲ್ಲಿ ಫೀಡ್ಬ್ಯಾಕ್ನ ಕೊಡಬೇಕಾಗತ್ತೆ. ಸರ್ವಿಸ್ ಡೆಲಿವರಿ ಪೋರ್ಟಲ್ ಫೀಡ್ಬ್ಯಾಕ್ ಅಂತ ಅಂದ್ಬಿಟ್ಟು ಇಲ್ಲಿ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಇದು ಸರ್ವಿಸ್ ನಿಮ್ಗೆ ಇಷ್ಟ ಆಯಿತೋ ಇಲ್ಲೋ ಅಂತಂದು ಇದು ಈ ಸೆಲೆಕ್ಟ್ ಮಾಡ್ಕೊಂಡು ನೀವು ಕೊಡಬೇಕಾಗತ್ತೆ. ಓಕೆ, ನಾನು ಯಾವುದೋ ಒಂದು ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ನಾನು ಎಕ್ಸಲೆಂಟ್ ಅಂತ ಕೊಡ್ತಾಯಿದ್ದೀನಿ, ಸರ್ವಿಸಸ್ ಕೊಡ್ತಾಯಿದ್ದೀನಿ. ನಿಮ್ಮ ಇಷ್ಟ ಬಂದಾಗ ನೀವು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಮತ್ತು ಸ್ಟಾರ್ ರೇಟಿಂಗ್ ಕೇಳ್ತಾ ಇದೆ, ಸ್ಟಾರ್ ರೇಟಿಂಗ್ನ ಕೊಡಿ ನೀವು. ಇದಾದಮೇಲೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ನೀವು ಬೇಕಾದರೆ ಟೈಪ್ನ ಮಾಡ್ಬೋದಾಗಿತ್ತು. ನಾನು ಸುಮ್ಮನೆ ಜಸ್ಟ್ ಗುಡ್ ಅಂತ ಕೊಡ್ತಾಯಿದ್ದೀನಿ. ಇದಾದಮೇಲೆ ಕೆಳಗಡೆ ನಿಮಗೆ ಲ್ಯಾಂಗ್ವೇಜಸ್ನ ಕೇಳ್ತಾ ಇದೆ, ನಿಮಗೆ ಯಾವ ಲ್ಯಾಂಗ್ವೇಜಲ್ಲಿ ನಿಮಗೆ ಬೇಕು ಅನ್ನೋದನ್ನ ನೋಡ್ತಾ ಇದ್ದರೆ ಇಂಗ್ಲೀಷ್ ಮತ್ತು ಹಿಂದಿ, ಇಂಗ್ಲೀಷ್ ಮತ್ತು ಹಿಂದಿ ಎರಡರಲ್ಲೂ ಮಿಕ್ಸ್ ಆಗಿ ಬರುತ್ತೆ. ನಿಮಗೆ ಇಂಗ್ಲೀಷ್ ಮೇಯ್ನ್ ಆಗಿರುತ್ತೆ, ಹಿಂದಿ ನಿಮ್ಗೆ ಬೇಕಾದರೆ ಸೆಲೆಕ್ಟ್ನ ಮಾಡ್ಕೋಬೋದಾಗಿತ್ತು. ನಾನು ಕನ್ನಡ ಸೆಲೆಕ್ಟ್ ಮಾಡ್ಕೊತ, ನಮ್ಮ ಕರ್ನಾಟಕ ಸ್ಟೇಟ್ ಆಗಿರೋದ್ರಿಂದ.
ಇಂಗ್ಲೀಷ್ ಆ್ಯಂಡ್ ಕನ್ನಡ ಎರಡೂ ಬೇಕು ಅಂತದನ್ನ ಸೆಲೆಕ್ಟ್ನ ಮಾಡ್ಕೊತಾರೆ. ನೀವು ನಿಮ್ಮ ಇಷ್ಟ, ಬರೀ ಇಂಗ್ಲೀಷ್ ಬೇಕಾದರೂ ಮಾಡ್ಕೊಬೋದು, ಕನ್ನಡ ಅಂತ ಮಾಡ್ಕೊಂಡು ನಾನು ಸಬ್ಮಿಟ್ ಅಂತ ಕೊಟ್ಟಿದ್ದೀನಿ. ನೋಡೋದಲ್ಲ, ಸಬ್ಮಿಟ್ ಅಂತ ಕೊಡ್ತಾರೆ. Thank you for your feedback ಅಂತ ತೋರಿಸ್ತಾ ಇದೆ. ಇಲ್ಲಿ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇದೆಯಲ್ಲ, ಡೌನ್ಲೋಡ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೊಂದು ಈ ಥರ ಡೌನ್ಲೋಡ್ ಆಪ್ಷನ್ ಡೌನ್ಲೋಡ್ ಆಗುತ್ತೆ. ನೀವು ಇದನ್ನು ನೋಡ್ಬೋದು. ಇವಾಗ ನಿಮ್ಮ ಗೌರ್ಮೆಂಟ್ ಸರ್ಕಾರ, ಗೌರ್ಮೆಂಟ್ ಆಫ್ ಕರ್ನಾಟಕ ಅಂತ ಅಂದ್ಬಿಟ್ಟು ಜನನ ಮತ್ತು ಮರಣಗಳ ಮುಖ್ಯ ನೋಂದಣಾಧಿಕಾರಿಗಳು ಅಂತ ಅಂದ್ಬಿಟ್ಟು ತೋರಿಸ್ತದೆ. ಇಲ್ಲಿ ಪ್ರತಿಯೊಂದು ಡೀಟೇಲ್ ನೋಡ್ಬೋದು. ಇಲ್ಲಿ ಸ್ಕ್ಯಾನರ್ ಎಲ್ಲ ಓಪನ್ ಆಗಿದೆ. ಇದು ಒರಿಜಿನಲ್ ಡೀಟೇಲ್ ಆಗಿರುತ್ತೆ. ನಿಮಗೆ ಜಸ್ಟ್ ಈ ಸ್ಕ್ಯಾನರ್ ನೀವು ಸ್ಕ್ಯಾನ್ ಮಾಡಿದ್ರೆ ಸಾಕು, ನಿಮ್ಮ ಡೀಟೇಲ್ಸ್ ಎಲ್ಲ ನಿಮಗೆ ಶೋ ಆಗುತ್ತೆ. ನೀವೆಲ್ಲನ ಎತ್ಕೊಂಡೋಗಿ ಕೊಟ್ಟರು ಕೂಡ ಇದು ಆಲ್ ಓವರ್ ಇಂಡಿಯಾದಲ್ಲಿ ಈ ಸರ್ಟಿಫಿಕೇಟ್ ಎತ್ಕೊಂಡೋಗಿ ಕೊಟ್ಟರು ಕೂಡ ವ್ಯಾಲಿಡ್ ಆಗಿರುತ್ತೆ. ಈ ಬರ್ತ್ ಸರ್ಟಿಫಿಕೇಟು ಎಲ್ಲ ಕಡೆಯೂ ಕೂಡ ನಿಮ್ಗೆ ಈ ಥರ ತೊಗೊಳ್ತಾರೆ. ನೋಡೋದಲ್ಲ, ಯಾವ ರೀತಿ ನಿಮ್ಮ ಮೊಬೈಲಲ್ಲೇ ಏನು ಡಾಕ್ಯುಮೆಂಟ್ ಅವಶ್ಯಕತೆ ಇಲ್ಲ, ಜಸ್ಟ್ ನಿಮ್ಮ ಹತ್ರ ಮಿಸ್ ಆಗಿರೋದು ಇಲ್ಲ ಏನಾದರೂ ಆಗಿರೋ ಅಂಥದ್ದನ್ನ ನೀವು ಯಾವ ರೀತಿ ಅಪ್ಲೈ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಜಸ್ಟ್ 50 ರೂಪಾಯಲ್ಲಿ ನಿಮ್ಮ ಮನೆಯಲ್ಲೇ ಕುತ್ಕೊಂಡು ನೀವು ಮಾಡ್ಕೊಳೋ ಅಂಥದ್ದಾಗೈತೆ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಆದರೆ ಇದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಬಾಯ್.